ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿರೋರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋ ಕೊನೆವರೆಗೂ ನೋಡಿ. ಇವತ್ತು ನಾನು ಏನು ಹೇಳ್ಕೊಡ್ತಿದ್ದೀನಿ ಅಂದರೆ ದಪ್ಪ ಮೆಣ್ಸಿನ್ಕಾಯಿ ಮತ್ತು ಬದನೆಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾಯಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ಮೊದಲಿಗೆ ಪಲ್ಯ ಮಾಡೋಕ್ಕೆ ಬೇಕಾಗುವ ಪದಾರ್ಥಗಳು, ಅದರಲ್ಲೂ ಮೊದಲಿಗೆ ಮಿಕ್ಸಿ ಮಾಡ್ಕೊಬೇಕು ಇವನ್ನೆಲ್ಲ. ಇದು ಮೊದಲಿಗೆ ಶೇಂಗಾ ಬೀಜನ ಹುರ್ಕೊಂಡಿಟ್ಕೊಬೇಕು. ಆಮೇಲೆ ಜೀರಿಗೆ, ಈರುಳ್ಳಿ ಪೀಸು, 3 ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು. ಹಾಗೆ ಬೇಕಾದ ಪದಾರ್ಥಗಳು ಸಾಸಿವೆ ಕಾಳು, ಜೀರಿಗೆ, ಆಮೇಲೆ ಈರುಳ್ಳಿ, ಕರಿಬೇವು ಸೊಪ್ಪು, ಇದು ದಪ್ಪ ಮೆಣಸಿನ್ಕಾಯಿ, ಆಮೇಲೆ ಹುಣಸೆಹಣ್ಣು, ಮನೆಯಲ್ಲೇ ಮಾಡಿರೋಂಥ ಸಾಂಬಾರು ಪೌಡ್ರು, ಆಮೇಲೆ ಕುರ್ಷಣಿ ಪೌಡ್ರು, ಆಮೇಲೆ ಬದನೆಕಾಯಿನ ಹೆಚ್ಚಿ ನೀರಲ್ಲಿ ಒಂದು ಸ್ವಲ್ಪ ಯಾವುದಾದ್ರೂ ಹಿಟ್ಟು, ಅಕ್ಕಿ ಹಿಟ್ಟೋ ಇಲ್ಲ ಜೋಳದ ಹಿಟ್ಟೋ ಯಾವುದೋ ಹಿಟ್ಟು ಹಾಕಿ ಹೆಚ್ಚಿ ಈ ಥರ ಹಾಕೋದ್ರಿಂದ ಕಂದ್ರಾಗಲ್ಲ ಮುಳುಗಾಯಿ. ಅದರಿಂದ ಈ ಥರ ಹಾಕಬೇಕು. ಈ ಥರ ಸ್ವಲ್ಪ ಎಣ್ಣೆ ಹಾಕಬೇಕು ಒಗ್ಗರಣೆಗೆ. ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ ಹಾಕಬೇಕು. ಅಷ್ಟಿಗೆ ಹಾಕಿದ್ಮೇಲೆ ಈ ಥರ ಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವು ಎಲ್ಲ ಹಾಕಿ ಚೆನ್ನಾಗಿ ಕರಿಬೇಕು. ಅದರೊಳಗೆ ಈರುಳ್ಳಿ ಕೆಂಪಗಾಗಂಗೆ. ಇವಾಗ ಬದನೆಕಾಯಿನ ಒಗ್ಗರಣೆಗೆ ಹಾಕ್ಬೇಕು. ಈ ಥರ ಮುಳುಗಾಯಿನ ಎಣ್ಣೆಗೆ ಚೆನ್ನಾಗಿ ಈ ಥರ ಮುಳುಗಾಯಿನ ಚೆನ್ನಾಗಿ ಕರ್ಕೊಬೇಕು. ಈ ಥರ ಎಣ್ಣೆಗೆ ಕರ್ಕೊಬೇಕು.
ಮುಳಗಾಯಿನ ಈ ಥರ ಫುಲ್ ಎಣ್ಣೆಲಿ ಚೆನ್ನಾಗಿ ಕರ್ಕೊಬೇಕು. ಕರ್ಕೊಂಡು ಸ್ವಲ್ಪ ನೀರಾಕಿ ಬೇಯಕ್ಕೆ ಬಿಡಬೇಕು. ಮಿಕ್ಸಿ ಜಾರಿಗೆ ಹುರಿದಿರೋಂಥ ಶೇಂಗಾ ಬೀಜ ಹಾಕ್ಕೊಬೇಕು. ಅದ್ರ ಜೊತೆಗೆ ಕೊಬ್ಬರಿ ಬೇಕಾದರೆ ಹಾಕ್ಕೊಬೋದು, ಬೇಡ ಅಂದರೆ ಬೇಡ. ನಂಗೆ ಯಾಕೆ ಹಾಕಂಗಾಗಿಲ್ಲ, ಹಾಕಿಲ್ಲ. ಮೆಣಸಿನ್ಕಾಯಿ, ಸ್ವಲ್ಪ ಈರುಳ್ಳಿ, ಕರಿಬೇವು, ಜೀರಿಗೆ, ಇದನ್ನು ನೀರು ಹಾಕ್ದೆ ಮಿಕ್ಸಿ ಹೊಡ್ಕೊಬೇಕು. ನೀರು ಹಾಕಿದರೆ ಚೆನ್ನಾಗಲ್ಲ, ಇದು ತದ್ರ ತದ್ರನೇ ಇರಬೇಕು, ಪೂರ್ತಿ ಸಣ್ಣಕ್ಕಾಗಬಾರ್ದು. ಸ್ವಲ್ಪ ಹಂಗಂಗೆ ಬಾಯಿಗೆ ಸಿಗೋ ಥರ ಆದರೆ ಚೆನ್ನಾಗಿರುತ್ತೆ. ಈ ಥರ ಉದ್ರ ಬದ್ರ ಇರೋ ಥರ ನೈಸ್ ಆಗದೆ ಈ ಥರ ಮಿಕ್ಸಿ ಮಾಡ್ಕೊಬೇಕು. ಮಿಕ್ಸಿ ಮಾಡ್ಕೊಂಡು ಒಂದು ಹುಣ್ಸೆಹಣ್ಣು ನೆನೆ ಹಾಕ್ತೀವಲ್ಲ, ಅದನ್ನು ಕ್ಲೀನಾಗಿ ಒಂದು ಪಾತ್ರೆಯಲ್ಲಿ ಹುಣ್ಸೆಹಣ್ಣಿನ ರಸದ ಜೊತೆಗೆ ಈ ಥರ ಕಲಸಿ, ಈ ಥರ ಮಿಕ್ಸಿ ಮಾಡಿ ಇಟ್ಕೊಂಡಿರೋದನ್ನ ಈ ಥರ ಹಾಕ್ಕೊಂಡು ಕ್ಲೀನಾಗಿ ಗಂಟಿಲ್ದಂಗೆ ಕಲಸ್ಕೊಬೇಕು. ಕಲಸ್ಕೊಂಡು ಹಾಕೋದ್ರಿಂದ ಅಲ್ಲಿ ಪಲ್ಯ ಗಂಟು ಗಂಟು ಥರ ಆಗಲ್ಲ. ಹಾಗೆ ಪುಡಿನ ಆಮೇಲೆ ಕುಶಣಿ ಪುಡಿನ ಅದೇ ಥರ ಹಂಗೆ ಸ್ವಲ್ಪ ಹಾಕಿ ಕೈಯಾಡೋದ್ರಿಂದ ಒಂದೊಂದು ಸತಿ ಗಂಟು ಗಂಟಾಗುತ್ತೆ. ಅದಕ್ಕೆ ನಾನು ಈ ಥರ ನೀರಲ್ಲಿ, ಹುಣ್ಸೆಹಣ್ಣಿನ ನೀರಲ್ಲಿ ಕಲಸಿ ಈ ಥರ ಹಾಕ್ತೀನಿ. ಕೆಲವರು ಯಾವ ಯಾವ ಥರ ಮಾಡ್ತಾರೆ ಗೊತ್ತಿಲ್ಲ ನನಗೆ, ಆದರೆ ನಾನು ಮಾತ್ರ ಇದೇ ಥರನೇ ಮಾಡೋದು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಬೇಕು. ಹಾಕ್ಕೊಂಡು ಆಮೇಲೆ ನಾವು ಕಲಸಿಟ್ಟಿರೋಂಥ ಮಿಕ್ಸಿ ಮಾಡಿರೋದು ಎಲ್ಲ ಇದ್ರಲ್ಲಿ ಮಿಕ್ಸ್ ಮಾಡಿದ್ದೀವಲ್ಲ, ಇದನ್ನು ಹಾಕಿ ಚೆನ್ನಾಗಿ ಹೋರಾಡಬೇಕು. ಈ ಥರ ಆಗುತ್ತೆ. ಇದು ಚಪಾತಿಗೆ, ಪಲ್ಯಕ್ಕೆ ತುಂಬಾ ಟೇಸ್ಟಾಗಿರುತ್ತೆ. ಇದು ನನ್ನ ಫೇವ್ರೆಟ್ಟು ಸದ್ಯಕ್ಕೆ ಪಲ್ಯ ಇದು. ಈ ಥರ ಆಗುತ್ತೆ. ಚೆನ್ನಾಗಿ ಕುದ್ದಿ ಮೇಲೆ ಸರಿಯಾಗುತ್ತೆ. ಇವಾಗಿನ ಕುದೀತಾ ಇದೆ. ಇವಾಗ ದಪ್ಪ ಮೆಣ್ಸಿನ್ಕಾಯಿ ಮತ್ತು ಬದನೆಕಾಯಿ ಪಲ್ಯ ರೆಡಿ. ಇದಕ್ಕೆ ಕೆಲವರು ಖಾರ ಜಾಸ್ತಿ ಆಗುತ್ತೆ ಅಂತ ಬೆಲ್ಲ ಹಾಕ್ಕೊಳೋರು ಹಾಕ್ಕೊಬೋದು. ಖಾರನೇ ಇಷ್ಟ ಪಟ್ಟು ತಿನ್ನೋರು ಇದೇ ಥರ ಇದ್ದರೆ ಪರವಾಗಿಲ್ಲ. ಬೆಲ್ಲ ಹಾಕ್ಕೊಳೋರು ಹಾಕ್ಕೊತಾರೆ, ಬೆಲ್ಲನ ಒಂದು ಸ್ವಲ್ಪ ಹಾಕ್ಕೊಳೋದಾದರೆ ಹಾಕ್ಕೊಬೋದು. ಆಮೇಲೆ ಕೊಬ್ಬರಿನೂ ಅಷ್ಟೇ, ನಿಮಗೆ ಬೇಕಾದರೆ ಆ್ಯಡ್ ಮಾಡ್ಕೊಳೋದ್ರೆ ಮಾಡ್ಕೊಬೋದು, ಇಲ್ಲಾಂದರೆ ಇಲ್ಲ.
ಥರ.